ಮಂಗಳೂರಿನಲ್ಲಿ ಈಜು ತರಬೇತಿ ನೀಡುವ ನಿಟ್ಟಿನಲ್ಲಿ, ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದ ತರಬೇತಿ ನೀಡುವ ಸಲುವಾಗಿ ಮಂಗಳೂರಿನ ಎಮ್ಮೆಕೆರೆ ಈಜುಕೊಳದಲ್ಲಿ ವಿ ಒನ್ ಅಕ್ವಾ ಸೆಂಟರ್ ವತಿಯಿಂದ ತರಬೇತಿ ಕಾರ್ಯಾಗಾರ ಹಾಗೂ ಸಮ್ಮರ್ ಕ್ಯಾಂಪ್ ನಡೆಯುತ್ತಿದೆ. ಸೂಕ್ತ ತರಬೇತಿಗೆ ಬೆಂಗಳೂರಿಗೆ ಹೋಗುವುದನ್ನು ತಪ್ಪಿಸಿ ಸ್ಥಳೀಯ ಪ್ರತಿಭೆಗಳು ಇಲ್ಲಿ ತರಬೇತಿ ಪಡೆಯುವಂತೆ ಮಾಡುವ ಉದ್ದೇಶದಿಂದ ಮಂಗಳೂರಿನ ಎಮ್ಮೆಕೆರೆಯ ಈಜುಕೊಳದಲ್ಲಿ ವಿ ಒನ್ ಅಕ್ವಾ ಸೆಂಟರ್ ವತಿಯಿಂದ ನುರಿತ ತರಬೇತುದಾರರಿಂದ ತರಬೇತಿ ಕಾರ್ಯಾಗಾರ ಹಾಗೂ ಸಮ್ಮರ್ ಕ್ಯಾಂಪ್ ನಡೆಯುತ್ತಿದೆ. ಈಗಾಗಲೇ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಈಜುಪಟುಗಳು ಉತ್ತಮ ಪ್ರದರ್ಶನದ ತರಬೇತಿಯನ್ನ ಪಡೆಯುತ್ತಿದ್ದಾರೆ. ಮಾರ್ಚ್ನಿಂದ ಆರಂಭಗೊಂಡು ದಕ್ಷಿಣ ಕನ್ನಡ ಮತ್ತು ಉಡುಪಿ ಸೇರಿದಂತೆ ವಿವಿಧ ಕಡೆಗಳಿಂದ ಈಜುಪಟುಗಳಿಂದ ತರಬೇತಿಯನ್ನ ಪಡೆಯುತ್ತಿದ್ದಾರೆ ಎಂದು ವಿ ಒನ್ ಆಕ್ವಾ ಸೆಂಟರ್ನ ಹಿರಿಯ ತರಬೇತುದಾರರಾದ ಲೋಕರಾಜ್ ವಿ ಎಸ್ ಅವರು ಹೇಳಿದರು.
ಇವತ್ತು ಮಂಗಳೂರಿಗೆ ಸ್ಮಾರ್ಟ್ ಸಿಟಿಯವರು ಕೊಟ್ಟಂಥ ಕೊಡುಗೆ ಅದು ಒಲಿಂಪಿಕ್ ಸೈಜಿನ ಈ ಒಂದು ಸುಂದರವಾದಂಥ ಎಮ್ಮೆಕೆರೆ ಈಜುಕೊಳ. ಈ ಈಜುಕೊಳ ಇತ್ತೀಚೆಗೆ ನಾವು ಅದನ್ನು ಮುನ್ನಡೆಸಲಿಕ್ಕೆ ತೆಗೆದುಕೊಂಡಿದ್ದೇವೆ. ಜನವರಿಯಿಂದ ಆರಂಭವಾಗಿದೆ. ಆದರೆ ನಮ್ಮ ಮೇನ್ ಮುಖ್ಯ ಉದ್ದೇಶ ಏನಿತ್ತು ಅಂತ ಹೇಳಿದರೆ, ಇಲ್ಲಿ ಒಂದು ಸ್ಪೋರ್ಟ್ಸ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಬೇಕು, ಇಲ್ಲಿಯ ಮಕ್ಕಳಿಗೆ ಅಂತಾರಾಷ್ಟ್ರೀಯ ಮಟ್ಟದ ಕೋಚಿಂಗ್ ಸಿಗುವಂತಾಗಬೇಕು ಎನ್ನುವಂಥದ್ದು ನಮ್ಮ ಧ್ಯೇಯ. ಸೊ ಆ ನಿಟ್ಟಿನಲ್ಲಿ ಕಳೆದ ಮಾರ್ಚಿಂದ ಮಕ್ಕಳದೆಲ್ಲ ಎಕ್ಸಾಮ್ ಎಲ್ಲ ಆದ ನಂತರ ಮಾರ್ಚಿಂದ ನಂತರ ಇಲ್ಲಿ ಒಂದು ಫುಲ್ ಫ್ಲೆಜ್ಜಲ್ಲಿ ಒಂದು ಟ್ರೈನಿಂಗನ್ನು ಸ್ಟಾರ್ಟ್ ಮಾಡಿದೆವು. ಸೊ ಪ್ರಾಯಶಃ ನಾವು ಸ್ಟಾರ್ಟ್ ಮಾಡೋ ಹೊತ್ತಿಗೆ ನಮ್ಮ ಎಲೋಷಸ್ನ ಎಲ್ಲ ಮಕ್ಕಳು ಹಾಗೂ ಇಲ್ಲಿಯ ಲೋಕಲ್ ಮಕ್ಕಳು ಸೇರಿ ಸಾಧಾರಣ ಒಂದು ನಲವತ್ತಕ್ಕೂ ಮಿಕ್ಕಿ ಮಕ್ಕಳು ಇಲ್ಲಿ ಆರಂಭದಲ್ಲಿದ್ದರು. ಬಟ್ ಇವತ್ತು ನಮ್ಮ ಟ್ರೈನಿಂಗನ್ನು ನೋಡಿ ಉಡುಪಿಯಿಂದ, ಕಾರ್ಕಳದಿಂದ ಹಾಗೂ ವಿಟ್ಲ, ಬಿ ಸಿ ರೋಡು ಈ ಕಡೆಯಿಂದೆಲ್ಲ ಒಳ್ಳೊಳ್ಳೆ ಈಜುಪಟುಗಳು ಇಲ್ಲಿ ಬಂದು ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಇಲ್ಲಿ ಅದು ಹೊರತುಪಡಿಸಿ ಹೊರಗಿನಿಂದ ಕೂಡ ನಮಗೆ ತುಂಬ ಸ್ವಿಮ್ಮರ್ಸ್ಗಳು ಬರ್ತಾ ಇದ್ದಾರೆ. ಇವತ್ತೀಗ ಒಂದು ಸುಮಾರು ಎಂಬತ್ತಕ್ಕೂ ಮಿಕ್ಕಿ ಈಜುಪಟುಗಳಿಗೆ ಇಲ್ಲಿ ಟ್ರೈನಿಂಗ್ ಆಗ್ತಾ ಇದೆ. ಸೊ ಇದರ ಮೂಲ ಉದ್ದೇಶ ಕೂಡ ಇಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ತರಬೇತಿ ಸಿಗುವಂತಾಗಬೇಕೆನ್ನುವಂಥದ್ದು. ಯಾಕಂತ ಹೇಳಿದರೆ ಇಲ್ಲಿಯ ಮಕ್ಕಳಿಗೆ, ಮಂಗಳೂರಿನ ಮಕ್ಕಳಿಗೆ ಬೆಂಗಳೂರಿಗೆ ಹೋಗಿ ಅಥವಾ ಬೇರೆ ಕಡೆಗೆ ಹೋಗಿ ಟ್ರೈನಿಂಗ್ ಮಾಡಬೇಕು ಅಂತ ಹೇಳಿದರೆ ಬಹಳಷ್ಟು ಖರ್ಚು ವೆಚ್ಚಗಳಿವೆ. ಸೊ ಅದನ್ನೆಲ್ಲ ಸರಿದೂಗಿಸ್ಲಿಕ್ಕೆ ಅಥವಾ ಅವರಿಗೆ ಒಂದು ಇಲ್ಲಿ ಒಂದು ಮಿತ ದರದಲ್ಲಿ ಇಲ್ಲಿ ಒಂದು ಉತ್ತಮ ಸೌಲಭ್ಯ ಸಿಗುವಂತಾಗಬೇಕು ಎನ್ನುವಂಥ ದೃಷ್ಟಿಯಿಂದ ನಮ್ಮದೇ ಕೆಲವು ಮಕ್ಕಳುಗಳು ಬೆಂಗಳೂರಿಗೆ ಹೋಗಿ ಟ್ರೈನಿಂಗ್ ತಗೊಳ್ತಾ ಇದ್ರು, ಐವತ್ತು ಅರವತ್ತು ಸಾವಿರ ಖರ್ಚು ಮಾಡ್ತಾ ಇದ್ರು. ಸೊ ಅದೇ ಮಕ್ಕಳು ಇವತ್ತು ಈಗ ಇಲ್ಲಿ ಟ್ರೈನಿಂಗ್ ತಗೊಳ್ತಾ ಇದ್ದಾರೆ. ಬರೀ ಅವರಿಗೆ ಒಂದು ಸಾವಿರ ಮಾತ್ರ, ಅದು ಸಹ ನಾ ರಾಷ್ಟ್ರಮಟ್ಟದ ಪದಕ ವಿಜೇತ ಮಕ್ಕಳಿಗೆ ಬರೀ ಒಂದು ಸಾವಿರ ಪೂಲ್ ಚಾರ್ಜಸ್ ಅನ್ನು ಮಾತ್ರ ನಾವು ಪಡೆದುಕೊಳ್ತಾ ಇದ್ದೇವೆ. ಸೊ ಆ ಮೂಲಕ ಇಲ್ಲಿನ ರಾಷ್ಟ್ರಮಟ್ಟ ಪದಕ ವಿಜೇತ ಮಕ್ಕಳಿಗೆ ಒಂದು ಪ್ರೋತ್ಸಾಹ ನೀಡುವ ದೃಷ್ಟಿಯಿಂದ ಈ ಈಜುಕೊಳವನ್ನು ಎಲ್ಲ ಇಲ್ಲಿನ ಎಲ್ಲ ಜನಪ್ರತಿನಿಧಿಗಳ ಆಶಯದಂತೆ ಹಾಗೂ ಕ್ರೀಡಾ ಇಲಾಖೆಯ ಆಶಯದಂತೆ ಇದನ್ನು ಮುನ್ನಡೆಸಿಕೊಂಡು ಬರ್ತಿದ್ದೇವೆ. ಅದೇ ರೀತಿ ಮಂಗಳೂರಿನ ಜನತೆ ಇದರ ಸದುಪಯೋಗ ಪಡಿಸಬೇಕು ಅಂತೇಳಿ ನನ್ನ ಒಂದು ಕೋರಿಕೆ.
ರಾಜ್ಯ ಮಟ್ಟದ ಅರುವತ್ತಕ್ಕೂ ಅಧಿಕ ಮಂದಿ ಈಜುಪಟುಗಳು ಇಲ್ಲಿ ತರಬೇತಿ ಪಡೆಯುತ್ತಿದ್ದಾರೆ.
ಅಂತಾರಾಷ್ಟ್ರೀಯ ಮಟ್ಟ ಸ್ಪರ್ಧೆಯಲ್ಲಿ ಭಾಗವಹಿಸುವ ಸಲುವಾಗಿ ತರಬೇತಿ ಕೊಡಲಾಗುತ್ತಿದೆ. ಈಗಾಗಲೇ ಖೇಲೋ ಇಂಡಿಯಾ ಈಜು ಸ್ಪರ್ಧೆಗೆ ಆಯ್ಕೆಯಾದ ಏಳು ಮಂದಿ ತರಬೇತಿಯನ್ನ ಪಡೆಯುತ್ತಿದ್ದು, ಅದರಲ್ಲಿ ವಿ ಒನ್ ಆಕ್ವಾ ಸೆಂಟರ್ನ ಇಬ್ಬರು ಹಾಗೂ ಐದು ಮಂದಿ ಇತರ ರಾಜ್ಯ ಈಜುಪಟುಗಳಾಗಿದ್ದಾರೆ ಎಂದು ತರಬೇತಿಯನ್ನ ನೀಡುತ್ತಿರುವ ನಟರಾಜ್ ಮಾಹಿತಿಯನ್ನು ಹಂಚಿಕೊಂಡರು.
ನಾವು ಬಸವನಗುಡಿಯಿಂದ Mangaluru ಎಮ್ಮೆಕೆರೆ ಸ್ವಿಮ್ಮಿಂಗ್ ಪೂಲ್ ಜೊತೆಗೆ ಟೈಅಪ್ ಮಾಡ್ಕೊಂಡಿದ್ದೀವಿ, ಹೈಯರ್ ಪರ್ಫಾರ್ಮೆನ್ಸ್ ಡೆವಲಪ್ಮೆಂಟ್ ಸೆಂಟರ್ ಅಂತ ಹೇಳ್ಬಿಟ್ಟು. ಈಗ ಒಳ್ಳೆ ಡೆವಲಪ್ಮೆಂಟ್ ಬರ್ತಾ ಇದೆ. ನಾವು ಕೋಚ್ ಅಭಿಲಾಷ ಅಪಾಯಿಂಟ್ಮೆಂಟ್ ಮಾಡಿದ್ದೀವಿ. ಮತ್ತು ಲೋಕರಾಜ್ ಅವರು ಅವೆಲ್ಲ ಸೀನಿಯರ್ ಅವ್ರ ತರಬೇತಿಯಿಂದ ಮಕ್ಕಳು ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದಾರೆ. ಈಗ ಮೋರ್ ದನ್ ಫಿಫ್ಟಿ ಸ್ವಿಮ್ಮರ್ಸ್ ಇದ್ದಾರೆ ಸ್ಟೇಟ್ ಲೆವೆಲ್. ಇವನ್ನ ಹೈ ಪರ್ಫಾರ್ಮೆನ್ಸ್ ಸೆಂಟರ್ ಆಗಿರೋದ್ರಿಂದ ಮಕ್ಕಳೆಲ್ಲ ನೇಬರ್ ಸ್ಟೇಟಿಂದ ಮತ್ತು ಪಕ್ಕದ ಡಿಸ್ಟಿಕ್ಕಿಂದ ಜನ ಬರ್ತಾ ಇದ್ದಾರೆ. ಈಗ ಆಲ್ರೆಡಿ ಕಾರ್ಕಳ, ಉಡುಪಿಯಿಂದೆಲ್ಲ ಬಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಾವೀಗ ಮೇನ್ಲಿ ಈಗ ಸೀನಿಯರ್ ಸ್ಟೇಟ್ ಮೀಟ್ ಫೋಕಸ್ ಮಾಡ್ತಾ ಇದ್ದೀವಿ. ಫೈವ್ ಸ್ವಿಮ್ಮರ್ಸ್ ಖೇಲೋ ಇಂಡಿಯಾ ಪಾರ್ಟಿಸಿಪೇಟ್ ಮಾಡ್ತಾರೆ ಬಿಹಾರ್ಲ, ಫಿಫ್ತ್ ಟು ನೈನ್ತ್ ಬಿಹಾರ್ಲ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ಸ್ಟೇಟ್ ಮೀಟ್ ಮೇ ಎಂಡ್ಲ ಮಾಕ್ ಮೀಟ್ ಅಂತ ಹೇಳ್ಬಿಟ್ಟು ಮೋಟಿವೇಶನ್ ಮೀಟ್ ಮಾಡ್ತಾ ಇದ್ದಾರೆ ಕರ್ನಾಟಕ ಸ್ವಿಮ್ಮಿಂಗ್ ಅಸೋಸಿಯೇಷನ್. ಅದಕ್ಕೆ ಅಪ್ ಅಪ್ಕಮ್ ಅಪ್ಕಮಿಂಗ್ ಸ್ವಿಮ್ಮರ್ಸ್ ರೆಡಿ ಮಾಡ್ತಾ ಇದ್ದಾರೆ. ಗ್ರೂಪ್ ತ್ರೀ ಅಂತ ಹೇಳ್ತಾ ಇದ್ದಾರೆ, two thousand thirteen and fourteen age group ಅವ್ರದ್ದು ಪ್ರಿಪ್ರೇಷನ್ ಮಾಡ್ತಾ ಇದೆ. ಒಳ್ಳೆ ಡೆವಲಪ್ಮೆಂಟ್ ಇದೆ. ಇದೇ ಹೈ ಪರ್ಫಾರ್ಮೆನ್ಸ್ ಸೆಂಟರ್ ಅಂದ್ರೆ ಮುಂಚೆ ಇಲ್ಲಿಂದ ಮಕ್ಕಳು ಬ್ಯಾಂಗ್ಳೂರ್ಗೆ ಬರ್ತಾ ಇದ್ದಾರೆ. ಬ್ಯಾಂಗ್ಳೂರ್ ಬಂದ್ಬಿಟ್ಟು ಮನೆ ತೊಗೊಂಡು ಅಲ್ಲಿ ಮಿನಿಮಮ್ ಒಂದು per month thirty thousand spend ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಮ್ಮ ಸ್ಮಾರ್ಟ್ ಸ್ಮಾರ್ಟ್ ಸಿಟಿಯಿಂದ ಇಲ್ಲಿ ಫೆಸಿಲಿಟಿ ಸಿಕ್ಕಿರೋದು, ಇಲ್ಲೇ ಮಕ್ಕಳಿಗೆ ಟ್ರೈನಿಂಗ್ ಸಿಗ್ತಾ ಇದೆ. ಅಲ್ಲಿ ಬ್ಯಾಂಗ್ಳೂರಲ್ಲಿ ಏನು ಟ್ರೈನಿಂಗ್ ಸಿಗುತ್ತೋ ಆ ಟ್ರೈನಿಂಗ್ ಇಲ್ಲೇ ಮಕ್ಕಳು ಸಿಗೋದ್ರಿಂದ ಪೇರೆಂಟ್ಸ್ ಹ್ಯಾಪಿ ಆಗಿದ್ದಾರೆ. ಆಮೇಲೆ ಸ್ವಿಮ್ಮರ್ಸ್ ಎಂಜಾಯ್ ಮಾಡ್ತಾರೆ ಇನ್ನು ಹೋಮ್ ಸಿಟಿಯಿಂದ ಪ್ರಾಕ್ಟೀಸ್ ಮಾಡೋದ್ರಿಂದ.
ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಬೇಕಾದರೆ ಅವರಿಗೆ ತಳಮಟ್ಟದಿಂದ ತರಬೇತಿಯನ್ನ ನೀಡಲಾಗುತ್ತದೆ. ಸಮ್ಮರ್ ಕ್ಯಾಂಪ್ ಮುಖಾಂತರ ತರಬೇತಿಯನ್ನ ಕೊಡಲಾಗುತ್ತಿದೆ. ದಕ್ಷಿಣ ಕನ್ನಡ, ಉಡುಪಿ ಸೇರಿದಂತೆ ವಿವಿಧ ಕಡೆಗಳಿಂದ ಕ್ಯಾಂಪ್ಗೆ ವಿದ್ಯಾರ್ಥಿಗಳು ಬರುತ್ತಿದ್ದಾರೆ. ಹಂತ ಹಂತವಾಗಿ ಮುಂದಕ್ಕೆ ಏರುಮಟ್ಟಕ್ಕೆ ಹೋಗುತ್ತಿದ್ದಾರೆ ಎಂದು ವಿ ಒನ್ ಆಕ್ವಾ ಸೆಂಟರ್ನ ನಿರ್ದೇಶಕರಾದ ನವೀನ್ ಹೇಳಿದರು.
ಆ, ನಾವು ಈ ಎಮ್ಮೆಕೆರೆ ಸ್ವಿಮ್ಮಿಂಗ್ ಪೂಲನ್ನು ಸುಮಾರು ಒಂದು ಐದು ಆರು ತಿಂಗಳಿಂದ ನಡೆಸ್ಕೊಂಡು ಬರ್ತಿದ್ದೇವೆ. ನಮ್ಮ ಈ ಸ್ವಿಮ್ಮಿಂಗ್ ಪೂಲ್ ನಾವು ತಗೊಳ್ಳಿಕ್ಕೆ ಒಂದು ಮೂಲ ಉದ್ದೇಶವೇನೆಂದರೆ, ನಮ್ಮ ಮಂಗಳೂರಿನ ಮಕ್ಕಳು ಸ್ವಿಮ್ಮರ್ಸ್ ಒಂದು ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್ ಮಟ್ಟಕ್ಕೆ ರೀಚ್ ಆಗಬೇಕು ಎನ್ನುವ ಉದ್ದೇಶದಿಂದ ನಾವು ಆ, ಈ ಪೂಲನ್ನು ಒಂದು ಆ, ನಾವು ಟೆಂಡರ್ ಮುಖಾಂತರ ಪಡ್ಕೊಂಡಿದ್ದೇವೆ. ನಮಗೆ ಆಲ್ರೆಡಿ ಈಗ ಆ, ಒಂದು ನಮ್ಮ ಕ್ಲಬ್ಬಲ್ಲಿ ಸಾಧಾರಣ ಎಂಬತ್ತು ಮಕ್ಕಳು ಆ, ತರಬೇತಿಯನ್ನು ಪಡೆದಿದ್ದಾರೆ. ಸ್ಟಾರ್ಟಿಂಗ್ ಒಂದು ಮೂವತ್ತು ನಲವತ್ತು ಮಕ್ಕಳಿದ್ದರು ನಮ್ಮಲ್ಲಿ. ಈಗ ನಮ್ಮ ಇಲ್ಲಿಯ ಪರ್ಫಾರ್ಮೆನ್ಸ್ ಮತ್ತು ಇಲ್ಲಿಯ ಒಂದು ಟ್ರೈನಿಂಗ್ ತರಬೇತಿಯ ಒಂದು ನೋಡಿಕೊಂಡು ತುಂಬ ಒಂದು ಮಕ್ಕಳು ಬೇರೆ ಬೇರೆ ರಾಜ್ಯದಿಂದ ಆಗಲಿ, ಬೇರೆ ಡಿಸ್ಟಿಕ್ನಿಂದ ಆಗಲಿ, ಹಾಗೂ ಲೋಕಲ್ ನಮ್ಮ ಹೈಯೆಸ್ಟ್ ನಮ್ಮ ಲೋಕಲ್ ಮಕ್ಕಳು ಇಲ್ಲಿ ಬಂದು ಈಗ ಸೇರ್ತಿದ್ದಾರೆ. ಹಾಗೆ ಈ ಒಂದು ನಮ್ಮ ಮಕ್ಕಳು ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್ ಹೋಗ್ಬೇಕಂದ್ರೆ ನಮಗೆ ಬೇಸಿಕ್ ಒಂದು ಮೇಯ್ನ್ ಅಗತ್ಯ. ಆ ಬೇಸಿಕ್ಕಿಂದವೇ ಮಕ್ಕಳು ಬರಬೇಕಾಗ್ತದೆ. ಬೇಸಿಕ್ ಎಲ್ಲಿಂದ ಬರ್ತದೆ ಅಂದರೆ ಸಮ್ಮರ್ ಕ್ಯಾಂಪಿಂದ ಆಗಲಿ, ಎಲ್ ಟಿ ಎಸ್ ಇಂದ ಬರ್ತದೆ. ಈಗ ತುಂಬ ಮಕ್ಕಳು ನಮ್ಮ ಮಂಗಳೂರಿಂದ, ದಕ್ಷಿಣ ಕನ್ನಡದಿಂದ ತುಂಬ ಮಕ್ಕಳು ಬಂದು ಕ್ಯಾಂಪಿಗೆಲ್ಲ ಸೇರಿದ್ದಾರೆ. ನಮಗೆ ಅದೊಂದು ತುಂಬ ಸಂತೋಷದ ವಿಷಯ. ಎಲ್ಲ ಬ್ಯಾಚಸ್ ಕೂಡ ಫುಲ್ ಉಂಟು, ಎಲ್ಲರೂ ಕೂಡ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಅಲ್ಲಿ ಲೆವೆಲ್ ಒನ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ ಕ್ಯಾಂಪಲ್ಲಿ. ಲೆವೆಲ್ ಒನ್ನಿಂದ ಮಕ್ಕಳು ಲೆವೆಲ್ ಟೂಗೆ, ಲೆವೆಲ್ ತ್ರೀಗೆಲ್ಲ ಪ್ರಮೋಷನ್ ಆಗ್ತಿದ್ದಾರೆ. ಮತ್ತು ತುಂಬ ಮಕ್ಕಳು ಕೂಡ ನಮ್ಮ ಇಲ್ಲಿಯ ಒಂದು ಫೆಸಿಲಿಟಿ ಹಾಗೂ ನಮ್ಮ ಈ ಸ್ಪೋರ್ಟ್ಸ್ ಬಗ್ಗೆ ಒಂದು ನಮ್ಮ ಕೋಚಸ್ನವ್ರು ಕೊಡುವ ಟ್ರೈನಿಂಗೆಲ್ಲ ನೋಡಿಕೊಂಡು ಲೆವೆಲ್ ಟೂ, ಲೆವೆಲ್ ತ್ರೀಗೆಲ್ಲ ಸೇರಿಕೊಂಡು ಅವರು ಕೂಡ ಇಂಟ್ರೆಸ್ಟನ್ನು ಇಂದ ವ್ಯಕ್ತಪಡಿಸ್ತಿದ್ದಾರೆ. ಅದು ಕೂಡ ನಮಗೆ ತುಂಬ ಸಂತೋಷದ ವಿಷಯ. ನಮ್ಮದು ಇಲ್ಲಿ ಖಾಲಿ ಕ್ಯಾಂಪು ಪ್ಲಸ್ ನಮ್ಮ ಹೈ ಪರ್ಫಾರ್ಮೆನ್ಸ್ ಇದಂತಲ್ಲ, ಅದರ ಜೊತೆಗೆ ವಿಶೇಷ ಚೇತನ ಮಕ್ಕಳಿಗೆ ಕೂಡ ನಾವು ಟ್ರೈನಿಂಗ್ ಕೊಡ್ತಿದ್ದೇವೆ. ಮತ್ತು ಲೇಡೀಸ್ನವರಿಗೆ ಒಂದು ಸ್ಪೆಷಲ್ ಬ್ಯಾಚ್ ತ್ರೀ ಓ ಕ್ಲಾಕಿಂದ ತ್ರೀ ಟು ಫೋರ್ ಓ ಕ್ಲಾಕ್ ತನಕ ಒಂದು ಓನ್ಲಿ ಲೇಡೀಸ್ ಅಂತ ಸ್ಪೆಷಲ್ ಬ್ಯಾಚನ್ನು ಇಲ್ಲಿ ಇಟ್ಟಿದ್ದೇವೆ. ಬೆಳಿಗ್ಗೆ ಆರರಿಂದ ಸ್ಟಾರ್ಟ್ ಆದದ್ದು ಹತ್ತು ಗಂಟೆ ತನಕ ಇರುತ್ತೆ. ಈವ್ನಿಂಗ್ ಮೂರರಿಂದ ಸ್ಟಾರ್ಟ್ ಆದದ್ದು ಒಂಬತ್ತು ಗಂಟೆ ತನಕ ಇರುತ್ತೆ. ಅದರಲ್ಲಿ ಐದೂವರೆಯಿಂದ ಸಾಧಾರಣ ಎಂಟೂವರೆ ಗಂಟೆ ತನಕ ನಮ್ಮ ಸ್ಪೋರ್ಟ್ಸ್ ಬ್ಯಾಚ್ ನಡೀತಾ ಇರ್ತದೆ. ಈವ್ನಿಂಗ್ ಸಹ ಹಾಗೆ ಫೋರ್ ತರ್ಟಿಯಿಂದ ಏಯ್ಟ್ ತರ್ಟಿ ತನಕ ಇರುತ್ತೆ. ಅದೇ ಜೂನ್ ನಂತರ ಸ್ವಲ್ಪ ಸ್ಕೂಲ್ ಸ್ಟಾರ್ಟ್ ಆದ ನಂತರ ಸ್ವಲ್ಪ ಚೇಂಜಸ್ ಇರುತ್ತೆ. ಐದೂವರೆಯಿಂದ ಬೆಳಿಗ್ಗೆ ಎಂಟು ಗಂಟೆ ತನಕ, ಈವ್ನಿಂಗ್ ಒಂದು ಐದರಿಂದ ಎಂಟೂವರೆ ಗಂಟೆ ತನಕ ಸ್ಪೋರ್ಟ್ಸ್ ಬ್ಯಾಚ್ ಇರುತ್ತೆ. ಬೇರೆ ಬ್ಯಾಚಸ್ ಎಲ್ಲ regular six to ten, evening three to nine o'clock ತನಕ ನಡೀತಾ ಇರ್ತದೆ. ನಮಗೆ ಇಲ್ಲಿ ತುಂಬ ತುಂಬ ಕೋಚಸ್ನವರು ಕೂಡ ನಮಗೆ ಎನ್ ಎ ಎಸ್ ಆದ ಕೋಚಸ್ನವರು ಕೂಡ ಬರ್ತಿದ್ದಾರೆ. ಬೇರೆ ಬೇರೆ ಈಗ ಎನ್ ಎ ಎಸ್ ಕಲ್ತ ಒಂದೊಂದು ಸೆಂಟರ್ಗೆ ಅವರು ಇಷ್ಟಿಷ್ಟು ಕೋಚಸನ್ನು ಅಂತ ಅಲಾಟ್ ಮಾಡ್ತಾರೆ. ಅದರಲ್ಲಿ ನಮಗೆ ಎರಡು ಕೋಚಸನ್ನು ಈ ಸರಿ ನಮಗೆ ಅಲಾಟ್ ಮಾಡಿದ್ದಾರೆ. ಅವರು ಈಗ ಮೇ ಥರ್ಡ್ಗೆ ಬರ್ತಿದ್ದಾರೆ. ಅದು ನಮಗೆ ತುಂಬ ಸಂತೋಷದ ವಿಷಯ. ಯಾಕಂದರೆ ಅವರು ದೊಡ್ಡ ದೊಡ್ಡ ಸೆಂಟರ್ಗೆಲ್ಲ ಅದರಲ್ಲಿ ಇರೋದೆಲ್ಲ ಬ್ಯಾಂಗ್ಳೂರ್ ಸೆಂಟರ್ಗೆ ಎರಡು ಕೋಚ್, ಮೂರು ಕೋಚ್ ಅಂತ ಹಾಕಿದ್ದಾರೆ. ಬಟ್ ಅದರಲ್ಲಿ ನಮಗೆ ಮಂಗಳೂರಿಗೆ ಒಂದು ಎರಡು ಕೋಚನ್ನು ಅವರು ಕಳಿಸಿದ್ದಾರೆ ಅಂತೇಳಿ ನಮಗೆ ಅದೊಂದು ತುಂಬ ಸಂತೋಷದ ವಿಷಯ. ಇದರಿಂದ ನಮ್ಮ ಮಕ್ಕಳಿಗೆ ತುಂಬ ಬೆನಿಫಿಟ್ ಆಗುವ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಉಂಟು. ಒಂದು ಎರಡು ವರ್ಷದಲ್ಲಿ ನಮ್ಮ ಮಕ್ಕಳು ಆ ಲೆವೆಲ್ಗೆ ರೀಚ್ ಆಗ್ತಾರೆ ಅನ್ನುವ ಭರವಸೆ ಕೂಡ ನಮಗೆ ಉಂಟು.
ವಿ ಒನ್ ಆಕ್ವಾ ಸೆಂಟರ್ನ ನಿರ್ದೇಶಕಿ ರೂಪಾ ಜಿ ಪ್ರಭು ಹಾಗೂ ವಿ ಒನ್ ಆಕ್ವಾ ಸೆಂಟರ್ನ ಮೂವತ್ತಕ್ಕೂ ಅಧಿಕ ತರಬೇತಿದಾರರು ಈಜುಪಟುಗಳಿಗೆ ತರಬೇತಿ ನೀಡುತ್ತಿದ್ದಾರೆ. ಮಾತ್ರವಲ್ಲದೆ ವಿಶೇಷ ಮಕ್ಕಳಿಗೂ ಹಾಗೂ ಮಹಿಳೆಯರಿಗೂ ಈಜು ತರಬೇತಿಯನ್ನ ಕೊಡಲಾಗುತ್ತಿದೆ.
ಎನ್ ಎ ಎಸ್ ಆಗಿರುವ ಕೋಚ್ ಕೂಡ ಇಲ್ಲಿ ಇದ್ದಾರೆ. ಪ್ರತಿಯೊಂದು ಸೆಂಟರ್ಗಳಿಗೂ ಎನ್ ಎ ಎಸ್ ಆಗಿರುವ ಕೋಚ್ ನಿಯೋಜನೆ ಮಾಡಲಾಗಿದೆ. ಈಗಾಗಲೇ ಎರಡು ಮಂದಿ ಎನ್ ಎ ಎಸ್ ಆಗಿರುವ ಕೋಚ್ಗಳು ನೇಮಕಗೊಂಡಿದ್ದಾರೆ. ಈ ಸಮ್ಮರ್ ಕ್ಯಾಂಪ್ ಜೂನ್ ಹದಿನೈದರ ತನಕ ನಡೆಯುತ್ತಿದೆ. ಅಲೋಶಿಯಸ್ ಕಾಲೇಜಿನ ಈಜುಕೊಳದಲ್ಲೂ ತರಬೇತಿಯನ್ನ ನೀಡಲಾಗುತ್ತಿದೆ. ಅಲ್ಲೂ ಕೂಡ ಸುಸಜ್ಜಿತವಾಗಿ ತರಬೇತಿಯನ್ನ ಕೊಡಲಾಗುತ್ತಿದೆ. ಇಲ್ಲಿ ರಾಷ್ಟ್ರಮಟ್ಟದ ಈಜು ಸ್ಪರ್ಧೆಯಲ್ಲಿ ಪದಕ ಪಡೆದಂತಹ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿದ್ದ ಈಜುಪಟುಗಳಿಗೆ ರಿಯಾಯಿತಿ ದರದಲ್ಲಿ ಕೇವಲ ಒಂದು ಸಾವಿರ ರೂಪಾಯಿ ಪ್ರವೇಶ ಶುಲ್ಕದೊಂದಿಗೆ ಅವಕಾಶ ನೀಡಲಾಗುತ್ತಿದೆ. ಇದರಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಈಜುಪಟುಗಳಿಗೆ ಉತ್ತಮ ವೇದಿಕೆಯನ್ನ ವಿ ಒನ್ ಅಕ್ವಾ ಸೆಂಟರ್ ನೀಡುತ್ತಿದ್ದಾರೆ.